ಯಾಕಂತ ಕೇಳಿದ್ರೆ ಅವ್ರು ಶಿಕ್ಷಕರು ಅದಾರ ಅವರು.
ಹೌದು.
ಅವ್ರ ದಿನಾಲು ಇದೇ ಅದ, ಅವ್ರ ಟೀಚಿಂಗ್ ಇದೇ ಅದ ಅವ್ರದ್ದು.
ಹೌದು.
ನಾ ಹಾಡುವಂತ ಕಲಾವಿದನ ಅಷ್ಟೇ ಇದ್ದೀನಿ ನಾನು.
ಹ್ಮ್.
ಕರೆ ಮಾತಾಡಕ್ ಜಾಸ್ತಿ ಬರಂಗಿಲ್ಲ, ಒಂದೇ ಪಾಯಿಂಟ್ ಹಿಡಿದಿರ್ತೀನಿ ನಾನು. ಆ ಪಾಯಿಂಟ್ ಫೇಲ್ ಆಯ್ತಂದ್ರೆ ಅವ್ರು ಗೆದ್ದಂಗ ಆಗ್ತಾರ ಅವ್ರು.
ಹ್ಮ್ ಹ್ಮ್
ಯಾಕಂತ ಕೇಳಿದ್ರೆ ಅವ್ರದ್ದು ಹವಾ ಭಾಳ ಅದ.
ಹೌದು.
ಅದಕ್ಕೆ ಒಂದು ಕೂಸಿನ ಕೈಲಿ ತಾಯಿ ಬುದ್ಧಿ ಹೇಳಿಸ್ಕೊತ ಅಂದ್ರೆ ನೀವು ಗುರು ಹೆಂಗ ಶ್ರೇಷ್ಠ ಇತ್ತೀರಿ ನೀವು?
ಹೆಂಗ ಶ್ರೇಷ್ಠ ನೀವು?
ಹಂಗ ಶ್ರೇಷ್ಠ ಆಗ್ಲಕ್ ಬರಲ್ಲ ನೀವು ಅಂದಂಗಿಲ್ಲ ಅದು.
ಹೌದು.
ನೀವು ಅಂದಂಗ ಏನು ಇಲ್ಲ.
ಇಲ್ಲ.
ಇಲ್ಲಿ ಸುರುವಿಗೆ ಸ್ತೋತ್ರ ಮಾಡಿದ್ರಿ ನೀವು.
ಹಾ. ಹೌದು.
ಸೋಮಲಿಂಗ, ಅಮೋಘ ಸಿದ್ಧ, ಮಲಕಾರ ಸಿದ್ಧ,
ಹಾ.
ಆ ಸಿದ್ಧ ಈ ಸಿದ್ಧ ದೇವ್ರ ಹೆಸರು ತಗೊಂಡ್ರಿ.
ಹೌದು ಹೌದು.
ಪ್ರಥಮದೊಳಗ ತಪ್ಸಿ ಸಿದ್ದಣ್ಣಗೌಡ್ರ ಅಂತೇಳಿ ಗುರುವಿನ ಹೆಸರು ಯಾಕೆ ತಗೊಳ್ಳಿಲ್ಲ ನೀವು?
ಯಾಕೆ ತೋರಿಲ್ಲ?
ಎಲ್ಲಾರ ಮುಗಿದ ಬಳಕ ಯಾಕೆ ತಗೊಂಡಿರಿ?
ಹಾ.
ಎಲ್ಲಾರ ಮುಗಿದ ಬಳಕೆ ಗುರು ಬರ್ತಾನಪ್ಪ, ದೇವ್ರು ಬರಂಗಿಲ್ಲ.
ಹೌದು ಹೌದು. ಮಾತು ಹೇಳಿ ಧರ್ಮದ ಕಟ್ಟಿಬಾರ್ದು.
ಎಲ್ಲ ಮುಗಿದ ಬಳಕೆ ಗುರು ಬರ್ತಾನ, ಖರೆ ದೇವ್ರ ಹಂಗ ಬರಂಗಿಲ್ಲ, ಮೊದಲು ಬರ್ತಾನ ದೇವ್ರ.
ಹಾ. ಹೌದು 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 ಹೌದು.
ಅದಕ್ಕಿರ್ಲಿ,
ಇರ್ಲಿ.
ಎರಡು ಮೇಳಗಳನ್ನ ಬಹಳ ಮಾರ್ಮಿಕವಾಗಿ ಕೂಡಿಸಿರಿ.
ಕೂಡ್ಸಾರಲ್ರಿಪ್ಪ.
ಒಂದು ರಾಯಬಾಗ್ ತಾಲೂಕುದು, ಒಂದು ಅಫ್ಜಲ್ಪುರ ತಾಲೂಕುದು.
ಹೌದು ಹೌದು.
ಒಂದು ರಾಯಬಾಗ್ ತಾಲೂಕ, ಒಂದು ಅಫ್ಜಲ್ಪುರ ತಾಲೂಕ.
ಹೌದು, ಒಂದು ಅಲ್ಲಿದು ಒಂದು ಇಲ್ಲಿದು.
ಕಾರ್ಯಕ್ರಮ ಇಂಡಿ ತಾಲೂಕದಾಗ ನಡೆದದ.
ಹೌದಪ್ಪ ಹೌದು.
ಇರ್ಲಿ, ಬಹಳ ಮಾರ್ಮಿಕವಾಗಿ ಕಾರ್ಯಕ್ರಮ ನಡೆದಾವ.
ಇರ್ಲಿ. ನಡೆದಾವ ಹಾ.
ವಿಷಯ
ವಿಷಯ
ಏನ್ ಇಟ್ಟಿ ಹೊತ್ತು ಕೇಳಿದ್ರ,
ಏನ್ರಿಪ್ಪ ವಿಷಯ?
ಜಗತ್ತಿನೊಳಗೆ ಗುರು ಶ್ರೇಷ್ಠದನೋ ಏನು ದೇವರು ಶ್ರೇಷ್ಠದನೋ?
ಹೌದು.
ಗುರು ದೇವರು ಅನ್ನುವಂತ ಪಾಲದೊಳಗ ನಮ್ಮ ಉಭಯ ತಂಡದವರು ಶಿಕ್ಷಕರು
ಮತ್ತು ದೇವರ. ಹಾ. ಪಾದದೊಳಗ ಯಾ ಹಿಡ್ಕೊಂಡಾರಿಪ್ಪ ಸರು?
ಜಗತ್ತಿನೊಳಗೆ ಗುರು ಅನ್ನೋದೇ ನನ್ನ ಪಾಲಿಗಿರ್ಲಿ,
ಹೌದು.
ದೇವರನ್ನೋದು
ಅವ್ರ ಪಾಲಿಗಿರ್ಲಿ,
ಪುಂಡ್ಲಿಕಣ್ಣನ ಪಾಲಿಗಿರ್ಲಿ ಅನ್ನುವಂಥ ಮಾತು ಹೇಳ್ಯಾರ.
ಹಾ ಹೇಳ್ಯಾರಲ್ರಿ.
ಬಹಳ ಸಂತೋಷ ಅನಿಸ್ತದ.
ಹಾ.
ಇಲ್ಲೊಂದು ಮಾತದ.
ಏನ್ರಿ ಮಾತಾ?
ಪಾರ್ವತಿ ಪರಮೇಶ್ವರ ಲೋಕ ಸಂಚಾರಕ್ಕೆ ಬಂದಾಗ, ವಿವಾಹ ಸಂಚಾರಕ್ಕೆ ಬಂದಾಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರದು ತಿಳಿದುಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಬಂದಾಗ ಹಾ. ಹೌದು. ಬಿದ್ದು ಹಾ. ಮಾಡಿದಳು.
ಜಂಕಳ ತುಂಬುದು ಆಗ್ಲಿಲ್ಲ.
ಆಗಲಿಲ್ಲ.
ಭಗವಂತ ಬಂದ.
ಬಂದ.
ಯಾರು? ನನ್ನ ದೇವರು ಬಂದ.
ಹೌದು ಬಂದ.
ಬಂದು ಕೇಳ್ತಾನ, ಪಾರ್ವತ ದೇವಿ ಮಕ್ಕಳು ಆಡುವಂತ ಗೊಂಬೆ ಮಾಡಿದೆಲ್ಲ ಯಾಕೆ ಮಾಡಿದೆ ಅಂತ ಕೇಳ್ದ.
ಏನಂತ ಕೇಳ್ದ.
ಪಾರ್ವತ ದೇವಿ ಹೇಳ್ತಾಳ, ಯಪ್ಪ ಪತಿನಾಥ, ಪತಿದೇವ, ಭಗವಂತ, ಇವು ಎರಡೂ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಏನತ್ರಿ? ಹಾ. ಹೌದು. ಹಾ. ಹೌದು, ಒಂದು ಮತ್ತೆ ಬೆಳಿಬೇಕಾಗ್ಯದ.
ಇವು ಎರಡೂ ಗೊಂಬೆಗಳಿಗೆ ಜೀವಕ ತುಂಬುವ ಒಂದು ಕಾಲಕ್ಕೆ ಅವಾಗ ಪರಮೇಶ್ವರ್ ಹೇಳ್ತಾನ, ನನ್ನ ದೇವರು ಹೇಳ್ತಾನ, ಪಾರ್ವತಿ ದೇವಿ ಇನ್ನ ಒಂದು ಗೊಂಬೆ ಮಾಡತ್ ಹೇಳ್ದ.
ಏನತ್ರಿ? ಹಾ. ಹೌದು.
ಮೂರು ಗೊಂಬೆಗೆ ಜೀವಕ ತುಂಬ್ತೀನಿ, ಇನ್ನ ಒಂದು ಗೊಂಬೆ ತಯಾರು ಮಾಡಂದ.
ಹೋಗ್ತೇನೆ.
ಇನ್ನ ಒಂದು ಗೊಂಬೆ ತಯಾರು ಮಾಡಿದ್ರು.
ಹೌದು.
ಆ ಗೊಂಬೆಗೆ ಜೀವಕ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಹೌದು.
ಎಲ್ಲಿ ಬಿಟ್ರು?
ತಿಪ್ಪರಂಗಿ ಕರಿಮ್ಯಾಗ.
ಅವನೇ ತಿಪ್ರೇಶ್ವರ ಅರಸ ಅಂತ ಹೇಳಿ.
ಹೌದು ಹೌದು.
ಇನ್ನು ಒಂದು ಹೆಣ್ಣು ಗೊಂಬೆಗೆ ಒಂದು ಗಂಡು ಗೊಂಬೆಗೆ ಜೀವಕ ತುಂಬಿ ಜಾಗ್ರತ ಪೂರ್ವ ಸೀಮೆಯಾಗ ಬಿಟ್ರು.
ತುಂಬಿ
ಅವರೇ ಮುದ್ದಾಯಿ ಮುದ್ದುಗೌಡ ಅಂತ ಹೇಳಿ.
ಹೌದು ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಮಕ್ಕಳು.
ಇದ್ರೊಳಗ ಕಡಿ ಹುಟ್ಟು ಉಂಡಾಡು ಪದಮಗೊಂಡ.
ಹೌದು. ಹಾ.
ಉಂಡಾಡು ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು.
ಹೌದು.
ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ಜೊತೆ ಲಗ್ನ ಆದ.
ಹಾ.
ಇಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು ಊರಾಗ ಹುಟ್ಟಿದ್ರು
ಹೌದು, ಟೋಟಲ್ ನಲವತ್ತೆರಡು ಮಂದಿ.
ಹತ್ತಿ ಕಂಕಣದವರು.
ಹಾ.
ಮುಂದೆ ಹುತ್ತಿನೊಳಗಿನ ಕುರಿ ಎದ್ದು ಕೂಡಲೇನೆ ಭಾಗ್ಯದ ಬೆನ್ನು ಹತ್ತಿ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮೆಗೆ ಹೋದಾಗ ಅಲ್ಲಿ ಸುಮಲಾದೇವಿ ಭೇಟಿ ಆಯ್ತು.
ಹೌದು. ಹೋದಾಗ ಹೌದು.
ಸುಮಲಾದೇವಿ ಜೊತೆ ಪದಮಗೊಂಡು ಲಗ್ನ ಆದ.
ಹಾ.
ಅಲ್ಲಿ ಹತ್ತಿ ಸಿಗ್ಲಾರ ಬಟ್ಟೆಕ ಆ ಹಲೋ
ಹಲೋ, ಕಂಗ್ ಕಟ್ ಮಾಡ್ಬಿಡ್ರಿ.
ಹತ್ತಿ ಸಿಗ್ಲಾರ ಬಟ್ಟೆಕ ಆ ಕುರಿ ಉಣ್ಣಿನ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಕಟ್ಟಿ ಅಲ್ಲಿ ಲಗ್ನ ಮಾಡಿದ್ರು.
ಹೌದು. ಹ್ಮ್.
ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು, ಅಲ್ಲಿ ನಲವತ್ತೆರಡು ಮಂದಿ ಉಣ್ಣಿ ಕಂಕಣದವ್ರು ಹುಟ್ಟಿ ಬಂದ್ರು.
ಹೌದು, ಟೋಟಲ್ ನಲವತ್ ಎಂಬತ್ನಾಲ್ಕು ಮಂದಿ.
ಎಂಬತ್ನಾಲ್ಕು ಮಂದಿ.
ಹಾ.
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ್, ದೇವರಾಯ.
ಹೌದು ಹೌದು.
ದೇವರಾಯನ ಹೊಟ್ಟಿಲೆ ದೀಪಕರಾಯ್, ದೀಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕ್ಕಪ್ಪರಾಯ, ಜಕ್ಕರಾಯ, ಮಾಳಿಂಗರಾಯ, ರೆಬ್ಬರಾಯ, ಬೀರ್ಮುತ್ಯ, ಕಣ್ಣು ಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ.
ಮಾಳಿಂಗರಾಯ, ಹಾ. ಹೌದು ಹೌದು.
ಇವರು ಹುಟ್ಟಿದು ಯಾರದಿಂದ ಅಂತ ಕೇಳಿದ್ರು ನನ್ನ ದೇವರದಿಂದ.
ಹೌದು.
ತಾಯಿಗೆ ಗುರು ಅಂತ ಹೇಳಿರಿ.
ಹೇಳಿ.
ಜೀವಕ ಯಾಕೆ ತುಂಬಲಿಲ್ಲ ನಿಮ್ಮ ತಾಯಿ?
ಯಾಕೆ ತುಂಬಲಿಲ್ಲ?
ನಿಮ್ಮ ಪಾಲು ಹೆಚ್ಚದ ಹಿಡಿದಿರಿ ನೀವು, ಯಾಕೆ ತುಂಬಲಿಲ್ಲ?
ಬೇಕಲ್ಲ. ಹಾ. ತುಂಬಬೇಕಾಗಿತ್ತು.
ದೇವಿ ಖರೆ ಗೊಂಬೆ ಮಾಡುವ ಖರೆ, ಜೀವಕ ತುಂಬದ ಆಗ್ಲಿಲ್ಲ.
ಹ್ಞೂ. ಹೌದು ಹೌದು. ಆಗ್ಲಿಲ್ಲ.
ಅಟ್ ತಾಕತ್ತ ನಿಮ್ಮ ಗುರುವಿನ ಬಲ್ಯಕ್ಕಿಲ್ಲ, ಎಲ್ಲ ತಾಕತ್ತ ನನ್ನ ದೇವರ ಬಲ್ಯಕ್ಕದ.
ಇಲ್ಲ. ಅದ ಅದ.
ಅದ್ರ ಸಲುವಾಗಿ ನಿಮ್ಮವ್ವ ಯಾರು ತಾಯಿ ಗುರು ನನ್ನ ದೇವರು ಬರತಾನ ಕಾಯ್ಲಿಕತ್ತಿದ್ಲು.
ಹಾ. ಯಾರು? ಹಾ. ಹೌದು. ಹೌದು ಹೌದು.
ಅದಕ್ಕಿರ್ಲಿ
ಇರ್ಲಿ.
ಹಲೋ ಹಲೋ
ಅಣ್ಣ, ಇದು ಮತ್ತೆ ಮೈಕ್ ಬಂದಾಗ ಇಲ್ರಿ ಇದು? ಹಾ, ಬಂದಾಗಬಾರ್ದಿ. ಯಾಕಂತ ಕೇಳಿದ್ರೆ ಅವ್ರು ಶಿಕ್ಷಕರು ಅದಾರ ಅವರು.
ಹೌದು.
ಅವ್ರ ದಿನಾಲು ಇದೇ ಅದ, ಅವ್ರ ಟೀಚಿಂಗ್ ಇದೇ ಅದ ಅವ್ರದ್ದು.
ಹೌದು ಹೌದು.
ನಾ ಹಾಡುವಂತ ಕಲಾವಿದನ ಅಷ್ಟೇ ಇದ್ದೀನಿ ನಾನು.
ಹ್ಞೂ
ಕರೆ ಮಾತಾಡಕ್ ಜಾಸ್ತಿ ಬರಂಗಿಲ್ಲ, ಒಂದೇ ಪಾಯಿಂಟ್ ಹಿಡಿದಿರ್ತೀನಿ ನಾನು. ಆ ಪಾಯಿಂಟ್ ಫೇಲ್ ಆಯ್ತಂದ್ರೆ ಅವ್ರು ಗೆದ್ದಂಗ ಆಗ್ತದ ಅವ್ರು.
ಹ್ಞೂ ಹ್ಞೂ
ಯಾಕಂತ ಕೇಳಿದ್ರೆ ಅವ್ರದ್ದು ಹವಾ ಭಾಳ ಅದ.
ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಇನ್ನೊಂದು ಮಾತು ಹೇಳುದದ, ಆ ತಾಯಿನೇ ಎಲ್ಲಿ ಕಡಿಮೆ ಆದಳು?
ಏನ್ರಿ? ಎಲ್ಲಿ ಕಡಿಮೆ ಆದ್ರು?
ಒಂದು ಮಾತ, ಒಂದು ಕೂಸಿನ ಕೈಲಿ ತಾಯಿ ಬುದ್ಧಿ ಹೇಳಿಸ್ಕೊತ ಅಂದ್ರೆ ನೀವು ಗುರು ಹೆಂಗ ಶ್ರೇಷ್ಠ ಇದ್ದೀರಿ ನೀವು?
ಹಾ, ಒಂದೇ. ಹೆಂಗ ಶ್ರೇಷ್ಠ ಇದ್ದೀರಿ ನೀವು?
ಹಂಗ ಶ್ರೇಷ್ಠ ಆಗ್ಲಕ್ ಬರಲ್ಲ ನೀವು ಅಂದಂಗಿಲ್ಲ ಅದು.
ಹೌದು.
ನೀವು ಅಂದಂಗ ಏನು ಇಲ್ಲ.
ಇಲ್ಲ.
ಇಲ್ಲಿ ಸುರುವಿಗೆ ಸ್ತೋತ್ರ ಮಾಡಿದ್ರಿ ನೀವು.
ಹಾ. ಹೌದು.
ಸೋಮಲಿಂಗ, ಅಮೋಘ ಸಿದ್ಧ, ಮಲಕಾರ ಸಿದ್ಧ,
ಹಾ.
ಆ ಸಿದ್ಧ ಈ ಸಿದ್ಧ ದೇವ್ರ ಹೆಸರು ತಗೊಂಡ್ರಿ.
ಹೌದು ಹೌದು.
ಪ್ರಥಮದೊಳಗ ತಪ್ಸಿ ಸಿದ್ದಣ್ಣಗೌಡ್ರ ಅಂತೇಳಿ ಗುರುವಿನ ಹೆಸರು ಯಾಕೆ ತಗೊಳ್ಳಿಲ್ಲ ನೀವು?
ಯಾಕೆ ತೋಳಿಲ್ಲ?
ಎಲ್ಲಾರ ಮುಗಿದ ಬಳಕ ಯಾಕೆ ತಗೊಂಡಿರಿ?
ಹಾ.
ಎಲ್ಲಾರ ಮುಗಿದ ಬಳಕೆ ಗುರು ಬರ್ತಾನಪ್ಪ, ದೇವ್ರು ಬರಂಗಿಲ್ಲ.
ಹೌದು ಹೌದು. ಮಾತು ಹೇಳಿ ಧರ್ಮದ ಕಟ್ಟಿರಬಾರ್ದು.
ಎಲ್ಲ ಮುಗಿದ ಬಳಕೆ ಗುರು ಬರ್ತಾನ, ಖರೆ ದೇವ್ರ ಹಂಗ ಬರಂಗಿಲ್ಲ, ಮೊದಲು ಬರ್ತಾನ ದೇವ್ರ.
ಹಾ. ಹೌದು ಹೌದು. ಹೌದು. ಹೌದು ಹೌದು.
ಅದಕ್ಕಿರ್ಲಿ.